ಸಿಸಿ ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಮುಖ್ಯಾಂಶಗಳು. ನಿಗದಿತ ಸಮಯದಲ್ಲಿ ಜಾತಿ ಜನಗಣತಿ, ಸಿಎಂ ಸಿದ್ದರಾಮಯ್ಯ ನಿರ್ಧಾರ ವಿಚಾರ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ. ರೈತರಿಗೆ ವಾರದೊಳಗೆ ಪರಿಹಾರ ಒದಗಿಸದಿದ್ದರೆ ಉಗ್ರ ಹೋರಾಟ, ಸಿದ್ದರಾಮಪ್ಪ ಆಂದುರೆ. ಮಳೆಯೊಂದಿಗೆ ರೈತರ ಕಣ್ಣೀರಿನ ಹನಿ ಹೆಚ್ಚಾಗುತ್ತದೆ, ಪರಿಹಾರ ನೀಡದಿದ್ದರೆ ರೈತರ ಆತ್ಮಹತ್ಯೆ ದ್ವಿಗುಣ, ಆಂದೋಲನ ಶ್ರೀಗಳು. ಶ್ರೀ ವೈಷ್ಣೋದೇವಿ ಮಹಾಶಕ್ತಿ ಪೀಠ ಕೋಟಕ್ಕೆ ಗ್ರಾಮದ ಕಲ್ಯಾಣ ಮಂಟಪಕ್ಕೆ ಐವತ್ತೊಂದು ಸಾವಿರ ದೇಣಿಗೆ ಈಶು ಸಿಂಗ್ ಠಾಕೂರ್. ಭಾರತ ಸರ್ಕಾರ ಐತಿಹಾಸಿಕ ತೀರ್ಮಾನ ತೆಗೆದುಕೊಂಡು ಜನರ ಹೊರೆಯನ್ನು ಕಡಿಮೆ ಮಾಡಿದೆ.
ಭಾರತ ಸರ್ಕಾರ ಒಂದು ಕಡೆ ಜನರ ಹೊರೆಯನ್ನು ಕಮ್ಮಿ ಮಾಡಿ ಐತಿಹಾಸಿಕವಾದಂಥ ತೀರ್ಮಾನವನ್ನು ತೆಗೆದುಕೊಂಡು ನಮ್ಮ ವ್ಯಾಪ್ತಿಯಲ್ಲಿ ಬರುವಂಥ ಇನ್ಫ್ರಾಸ್ಟ್ರಕ್ಚರ್ ಅಭಿವೃದ್ಧಿಗೆ ನಾವು ಸಾಕಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀವಿ. ಜಗತ್ತಿನ ನಾಲ್ಕನೇ ಅತಿ ದೊಡ್ಡ ಅರ್ಥ ಆರ್ಥಿಕ ವ್ಯವಸ್ಥೆಯಾಗಿ ಭಾರತ, ಅರ್ಥವ್ಯವಸ್ಥೆಯಾಗಿ ಭಾರತ ಇವತ್ತು ಹೊರಹೊಮ್ತಾ ಇದೆ. Next gen G S T, ಈಗೇನು ನಾವು ಜಿ ಎಸ್ ಟಿಯಲ್ಲಿ ಒಂದು ಬದಲಾವಣೆ ತಂದಿದ್ದೀವಿ, ಇದೊಂದು ಐತಿಹಾಸಿಕವಾದಂಥ ಬದಲಾವಣೆ. ಇದು ಭಾಳ ಜನ ಜಿ ಎಸ್ ಟಿಯಲ್ಲಿ ರಿಫಾರ್ಮ್ ಅಂತ ಹೇಳ್ತಾರೆ. ಇದು ಕೇವಲ ರಿಫಾರ್ಮ್ ಅಷ್ಟೇ ಅಲ್ಲ, it is the biggest reform after independence. ಹಾಗಾಗಿ ಜನರಿಗೆ ಬಹಳಷ್ಟು ವಿಷಯಗಳಲ್ಲಿ ಭಾಳಷ್ಟು ಅವರೇನು ನಿತ್ಯದ ವಸ್ತುಗಳನ್ನು ಬಳಸ್ತಾರೆ ಮತ್ತು ಆಹಾರದ ಎಲ್ಲ ನಮ್ಮ ಐಟಮ್ಗಳು ಅವೆಲ್ಲ ಝೀರೋ ಆಗಿದ್ದಾವೆ. ಆನಂತರ ನಿತ್ಯ ಉಪಯೋಗ ಮಾಡುವಂಥ ಅದು ಟೂತ್ ಪೌಡರ್ ಇರ್ಬೋದು, ಶಾಂಪು ಇರ್ಬೋದು, ಸೋಪ್ ಇರ್ಬೋದು, ಬ್ರಷ್ ಇರ್ಬೋದು, ಇದೆಲ್ಲ ಐದು ಪರ್ಸೆಂಟ್ ಆಗಿದೆ. ನಮ್ಮ ರಿನ್ಯೂಯಬಲ್ ಎನರ್ಜಿ ಎಲ್ಲ ಇದರ ಮೇಲೂ ಐದು ಪರ್ಸೆಂಟ್ ಆಗಿದೆ. ಹೀಗಾಗಿ ಕಾಸ್ಟ್ ಆಫ್ the electricity ಸರಿಯಾಗಿ ಪ್ಲ್ಯಾನ್ ಮಾಡಿದರೆ ರಾಜ್ಯ ಸರ್ಕಾರಗಳು ಕಮ್ಮಿ ಮಾಡ್ಬೋದು. As it is cost of the power in the country, ಈಗ ಮಹಾರಾಷ್ಟ್ರದಲ್ಲಿ ಫಸ್ಟ್ ಟೈಮ್ ರೆಗ್ಯುಲೇಟರ್ಗೆ ಅವರು ಸಾಮಾನ್ಯ ದೊಡ್ಡ ಕಸ್ಟಮರ್ಗಳಿಗೆ ನಾವು ಹಾಕಿ ಕ್ರಾಸ್ ಸಬ್ಸಿಡಿ ಮಾಡಿ ಅವ್ರ ರೇಟ್ ಯಾವಾಗಲೂ ಜಾಸ್ತಿ ಮಾಡ್ತಾ ಇರ್ತೀವಿ. ಮತ್ತು ಗೃಹ ಬಳಕೆಯ ವಿದ್ಯುತ್ದಾರಿಗೆ ಏನು ಕ ಮಾಡ್ತೀವಿ, ಇಂಡಸ್ಟ್ರಿಗಳಿಗೆ ಅದನ್ನು ಕಮ್ಮಿ ಮಾಡಲಿಕ್ಕೆ ಕೊಟ್ಟಿದ್ದಾರೆ ಈಗ. ಯಾಕಂದರೆ ಸೋಲಾರ್ ಸರಿಯಾಗಿ ಇಂಪ್ಲಿಮೆಂಟ್ ಅವ್ರು ಮಾಡೋಕ್ಕೆ ಶುರು ಮಾಡಿದ್ದಾರೆ. ಆ ಸೋಲಾರ್ ಇಂಪ್ಲಿಮೆಂಟ್ ಮಾಡೋ ಸ್ಪೆಷಲಿ ಪಿ ಎಮ್ ಕುಸುಮ್ ದೊಡ್ಡ ಪ್ರಮಾಣದಲ್ಲಿ ಇಂಪ್ಲಿಮೆಂಟೆಕ್ಷ ಇಂಪ್ಲಿಮೆಂಟೇಷನ್ ಶುರು ಮಾಡಿರೋದ್ರಿಂದ ಭಾಳ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ಇವತ್ತಲ್ಲಿ ಫಸ್ಟ್ ಟೈಮ್ ನನಗೆ ಮೂರು ದಿವಸದ ಹಿಂದೆ ನಾನು ಮುಂಬೈದಲ್ಲಿ ಇದ್ದಾಗ ದೇವೇಂದ್ರ ಫಡ್ನವೀಸ್ ಹೇಳು ಹೇಳಿದರು, ಅನೌನ್ಸ್ ಮಾಡಿದರು, ನಾವೀಗ ಸ್ಟೇಟ್ ಇಲೆಕ್ಷನ್ ಕಮಿಷನ್ ರೆಗ್ಯುಲೇಷನ್ ಬೋರ್ಡ್ಗೆ, ಆ ರೆಗ್ಯುಲೇಷನ್ ರೆಗ್ಯುಲೇಟರ್ಗೆ ನಾವು ದರ ಕಮ್ಮಿ ಮಾಡಲಿಕ್ಕೆ ನಾವು ಕೊಟ್ಟಿದ್ದೀವಿ ಅಂತ. ನಾವು ಒಂದು ಕಡೆ ಜಿ ಎಸ್ ಟಿ ಕಮ್ಮಿ ಮಾಡ್ತಾಯಿದ್ದೀವಿ. ಈಗ ಇವತ್ತು ನಾನು ಬಂದಿರುವಂಥ ಇನ್ನೊಂದು ಕಾರ್ಯಕ್ರಮನೂ ಜಿ ಎಸ್ ಟಿ ಬಚತ್ ಉತ್ಸವ ಅಂತ ಏನು ಪ್ರಧಾನಮಂತ್ರಿಗಳು ಕರೆ ಕೊಟ್ಟಿದ್ದಾರೆ, ಆ ಕ ಅದು ಒಂದು ಕಾರ್ಯಕ್ರಮ ನಮ್ಮದಿದೆ ಈಗ.
ಬಸವ ಕಲ್ಯಾಣದಲ್ಲಿ. ಹೀಗಾಗಿ ಬಸ್ ಪ್ಲಸ್ ಬಸವ ಕಲ್ಯಾಣದ ನಮ್ಮ ರಂಭಾಪುರಿ ಶ್ರೀಗಳ ಕಾರ್ಯಕ್ರಮ, ದಸರಾ ಕಾರ್ಯಕ್ರಮ, ಇವೆರಡು ಇವೆರಡೂ ಇವೆರಡೂ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೇನೆ.
ಸರ್ ಈಗ ಸರ್
ಆದರೆ ರಾಜ್ಯ ಸರ್ಕಾರಕ್ಕೆ ಅವರು ಇನ್ಸ್ಟೆಬಿಲಿಟಿ, ನಿಮ್ಮ ಪ್ರಶ್ನೆಗೆ ಬರ್ತಾ ಇದ್ದೇನೆ ನಾನು, ಅವ್ರದ್ದು ಇನ್ಸ್ಟೆಬಿಲಿಟಿ, ಅವರಲ್ಲಿ ಜಗಳ, ಅವರ ಫೇಲ್ಯೂರು ಯಾವ ರೀತಿ ಆಗ್ತಾಯಿದೆ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ. ಆ ದಾವಣಗೆರೆ ಪರಿಸ್ಥಿತಿ ನೀವೆಲ್ಲ ನೋಡಿರಿ ಅಂತ ನಾನು ಭಾವಿಸ್ತೇನೆ. ಒಂದು ಲೊಕ್ಯಾಲಿಟಿಯಿಂದ, ಒಂದು ಓಣಿಯಿಂದ ಅಲ್ಲಿ ಒಂದು ಧರ್ಮದವ್ರನ್ನ, ಅಂದರೆ ಹಿಂದೂ ಧರ್ಮದವ್ರನ್ನ ಎಬ್ಬಿಸಿ ಕಳಿಸ್ತೀವಿ ನಾವು, ಅವ್ರನ್ನ ಒಕ್ಕಲೆಬ್ಬಿಸ್ತೀವಿ ಅನ್ನುವಂಥ ಒಂದು ಸ್ಥಿತಿಗೆ ಬಂದಾಗೂ ಸರ್ಕಾರ ಏನು ಕ್ರಮ ಕೈಗೊಳ್ಳೋದಿಲ್ಲ. ಸೊ ಇದರದೆಲ್ಲ ಏನಂತಂದರೆ ಫೇಲ್ಯೂರ್ ಆಫ್ the government ಇದನ್ನು ಮರೆಮಾಚಲಿಕ್ಕೆ ಮಾಡ್ತಾ ಇದ್ದಾರೆ. ಅವ್ರದ್ದೇನು ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ, ನಾನು ನವಂಬರ್ಗೆ ಮುಖ್ಯಮಂತ್ರಿ ಆಗಿ ಅಕ್ಟೋಬರ್ ನವಂಬರ್ಗೆ ಅಂತ. ಸೊ ಅದಕ್ಕೆ ಅವ್ರು ರಾಜಣ್ಣವರು ಹೇಳಿನೂ ಹೇಳಿದ್ರು ಕ್ರಾಂತಿ ಆಗ್ತದೆ ಅಂತ ಹೇಳಿ.
ಸೆಪ್ಟೆಂಬರ್ ಕ್ರಾಂತಿ.
ಆ ಸೆಪ್ಟೆಂಬರ್ ಕ್ರಾಂತಿ ಈಗ ಸೆಪ್ಟೆಂಬರ್ ಮುಗಿತಾ ಬಂದಿದೆ. ಅದನ್ನು ಹೆಂಗಾರು ಮಾಡಿ ಆ ಕ್ರಾಂತಿ ಮುಂದೆ ಹಾಕಬೇಕು ಅನ್ನುವಂಥದ್ದು ಒಂದು ತಮ್ಮ ಒಂದು ಒಳಜಗಳವನ್ನು ಮುಚ್ಕೊಳ್ಳಿಕ್ಕೆ ಈ ಜಾತಿ ಸಮೀಕ್ಷೆ ಮಾಡ್ತಾ ಇದ್ದಾರೆ ಹೊರತಾಗಿ, ನಾನು ಕೇಳೋದು, ಜಾತಿ ಸಮೀಕ್ಷೆ ನೀವು ಎಷ್ಟು ಜಾತಿಗೆ ಒಳ್ಳೇದು ಮಾಡಿದಿರಿ? ನೀವು ನಿಮ್ಮ ಸರ್ಕಾರ ಕಾಂಗ್ರೆಸ್ ಪಾರ್ಟಿ ಯಾವತ್ತಲೂ S C S T O B ಸಿಗೆ ವಿರೋಧವನ್ನು ಮಾಡ್ತಾ ಬಂದಿದೆ. ನಿಮ್ಮ ಸರ್ಕಾರ, ನಿಮ್ಮ ನೇತಾರರು ಪಂಡಿತ್ ನೆಹರೂವಿಂದ ಹಿಡ್ಕೊಂಡು ರಾಜೀವ್ ಗಾಂಧಿವರೆಗೆ ನೀವು S C S T O B C ರಿಸರ್ವೇಷನ್ಗೆ ವಿರೋಧ ಮಾಡಿದ್ರೇ ಇಲ್ಲ. ರಾಜೀವ್ ಗಾಂಧಿ ಮತ್ತು ಪಂಡಿತ್ ನೆಹರು ಮತ್ತು ಕಾಂಗ್ರೆಸ್ ಪಾರ್ಟಿ ಅಧಿಕೃತವಾಗಿ ಎಸ್ ಸಿ ಎಸ್ ಟಿ ಮತ್ತು ಒ ಬಿ ಸಿಗಳಿಗೆ ರಿಸರ್ವೇಷನನ್ನು ವಿರೋಧ ಮಾಡಿದ್ರು. ಪಾರ್ಲಿಮೆಂಟ್ನಾಗ ವಿರೋಧ ಮಾಡಿದ್ರು. ನೀವು ಅಲ್ಲಿ ಇಲ್ಲಿ ಅಂತ ಹೇಳ್ಬಿಟ್ರೆ ಪಾರ್ಲಿಮೆಂಟ್ನೊಳಗೆ ವಿರೋಧ ಮಾಡಿದ್ರು ಅವರು. ಸೊ ಈಗ ಇವರು ಡ್ರಾಮಾ ನಡೆಸ್ಯಾರ ಸಿದ್ದರಾಮಯ್ಯನವರು.
ಸರ್, ಸಿದ್ದರಾಮಯ್ಯ ಅವರು ಅವ್ರ ಕಮ್ಯುನಿಟಿ ಒಂದು ಜಾತಿಯನ್ನ ಉಳಿಸ್ಕೊಂಡು ಎಲ್ಲಾ ಜಾತಿ ಒಡೆದಾಳ ನೀತಿ ಮಾಡ್ತಾ ಇದ್ದಾರೆ ಸರ್, ಎಷ್ಟು
ಇದು ಸೋನಿಯಾ ಗಾಂಧಿ ಮೆಚ್ಚುವ ಕಡೆ ಮಾಡ್ತಾ ಇದ್ದಾರೆ ಕೆಲಸ ಏನಾದ್ರು ಇದು.
ಮತ್ತು ನಾನು ನಾನು ಅದ್ರ ಬಗ್ಗೆ ಈಗಾಗಲೇ ಮಾತಾಡಿದ್ದಕ್ಕೆ ಕೇಳಿಲ್ಲ.
ಮಟ್ಟಿಗೆ ಕರೆಕ್ಟ್ ಅದ ಸರ್?
ಈಗ ನೀವು ರಿಸರ್ವೇಷನ್ ಕೊಡೋದು ಯಾಕೆ? ಯಾವುದೋ ಒಂದು ಸಮುದಾಯದಲ್ಲಿ, ಅದು ಎಸ್ ಸಿ ಎಸ್ ಟಿ ಸಮುದಾಯ ಇರ್ಬೋದು, ಎಸ್ ಸಿ ಎಸ್ ಟಿ ಒಳಗೆ ಭಾಳಷ್ಟು ಸಣ್ಣ ಪುಟ್ಟ ಜಾತಿ ವ್ಯವಸ್ಥೆ ಇದೆ. ಆ ಸಮುದಾಯದಲ್ಲಿರುವಂಥ ಯಾರು ಈ ತಲೆ ತಲಾಂತರದಿಂದ ಅವರ ಅಸ್ಪೃಶ್ಯತೆ ಅಥವಾ ಬೇರೆ ಬೇರೆ ಕಾರಣದಿಂದ ಹಿಂದುಳಿದಿದ್ದಾರೆ, ಅವ್ರಿಗೆ ಕೊಡಬೇಕು. ಅವ್ರಿಗೆ ಕೊಡೋ ಸಂಬಂಧ ಕ್ರಿಸ್ ಹಂಗಾರೆ ಮುಸಲ್ಮಾನರಲ್ಲಿ ಕ್ರಿಶ್ಚಿಯನ್ರಲ್ಲಿಯೂ ಸಹಿತ ನೀವು ಜಾತಿ ಅಸ್ಪೃಶ್ಯತೆ ಇದೆ ಅಂತ ಒಪ್ಪಿಕೊಳ್ತಾ ಇದ್ದೀರಾ ಹಂಗಾರ? ಆ ರೀತಿ ಇದು ಯಾರು ತಲೆ ತಲಾಂತರದಿಂದ ಹಿಂದುಳಿದಿದ್ದಾರೆ ಅವ್ರಿಗೆ ಕೊಡಲಿಕ್ಕಿರೋದು ಇದು. ಧರ್ಮಾಧಾರಿತ ಮೀಸಲಾತಿಯನ್ನು ಹೊಡೆದು ಹಾಕ್ಯದ ಸುಪ್ರೀಂ ಕೋರ್ಟ್. ಹಿಂಗಾಗಿ ಕ್ರಿಶ್ಚಿಯನ್ ಬ್ರಾಹ್ಮಣ, ಕ್ರಿಶ್ಚಿಯನ್ ಒಕ್ಕಲಿಗ, ಕ್ರಿಶ್ಚಿಯನ್ ಲಿಂಗಾಯತ, ಮುಸಲ್ಮಾನ್ ಲಿಂಗಾಯತ ಇದೇನಿದೆ?
ಅಲ್ಲ, ಸೋನಿಯಾ ಗಾಂಧಿ G S T sir, G S
ಸರ್, ಈಗ ಜಿ
Hundred percent ಇದು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವ್ರನ್ನ ಮೆಚ್ಚಿಸ್ಲಿಕ್ಕೆ ಮಾಡಿರುವಂಥ ಒಂದು ಒಂದು ಪ್ರಕ್ರಿಯೆ ಅಷ್ಟೇ.
T sir sir.
Shri Vaishno Devi ಮಹಾಶಕ್ತಿ ಪೀಠ ಕೌಟಕಿ ಗ್ರಾಮದ ಕಲ್ಯಾಣ ಮಂಟಪಕ್ಕೆ ಐವತ್ತೊಂದು ಸಾವಿರ ದೇಣಿಗೆ ಈಸು ಸಿಂಗ್ ಠಾಕೂರ್.
ಶ್ರೀ ಗುರವೇ ನಮಃ.
ಪಂಚಾನನ ತನುದ್ಭೂತಾನ. ಬಹುಶಃ ಕೊಟ್ಟಿ ಅಂದ್ರೆ ಎದಕ್ಕಂತಾರ? ಕೊಟ್ಟಿ ಅಂದ್ರೆ ಎದಕ್ಕಂತಾರ ಅಂತ ಕೇಳಿದ್ರೆ ಯಾವದಕ್ಕ ಕಿಮ್ಮತ್ತಿಲ್ಲ ಅದಕ್ಕೆ ಕೊಟ್ಟಿ ಅಂತ ಕರೆದಾರ. ಯಾವದಕ್ಕೆ ಕಿಮ್ಮತ್ತಿಲ್ಲ. ಈಗ ನೋಡ್ರಿ ನೀವು, ಬೆಲೆ ಬಾಳ್ತಕ್ಕಂಥ ಬಂಗಾರದ ಆಭರಣ ಅವಕ್ಕೆ ಕಿಮ್ಮತ್ತದ. ಆ ಬಂಗಾರದ ಆಭರಣದಂಗೆ ಸ್ಟೇಷನರಿ ಅಂಗಡಿಯಾಗನು ಸಿಗ್ತಾವ, ಅವಕ್ಕೆ ಕಿಮ್ಮತ್ತಿಲ್ಲ. ಅವು ಎಲ್ಲೇ ಅಕಸ್ಮಾತ್ ತೆಳಗ ಬಿದ್ದೀವು ಅಂತ ಕೇಳಿದ್ರೆ ನೀವು ಬಂಗಾರದ ಅಂಗಡಿಗೆ ತಗೊಂಡು ಹೋರಿ, ನಿಮ್ಗೆ ಹೊರಗೆ ಬಿಡಲ್ಲ ಅವ್ರು. ಯಾಕಂತ ಕೇಳಿದ್ರೆ ಅದಕ್ಕೆ ಕಿಮ್ಮತ್ತಿಲ್ಲ. ಕೊಟ್ಟಿ ಬಂಗಾರ ಇದಕ್ಕೆ ಕಿಮ್ಮತ್ತಿಲ್ಲ, ಕೊಟ್ಟಿ ರೊಕ್ಕ ಇದಕ್ಕೆ ಕಿಮ್ಮತ್ತಿಲ್ಲ. ಮಡಿವಾಳಪ್ಪ ಹೇಳಿರ್ತಕ್ಕಂಥದ್ದು ಬಂಗಾರ ರೊಕ್ಕಕ್ಕಾಗಿ ಅಲ್ಲ, ಮನುಷ್ಯ ಜನ್ಮಕ್ಕೆ ಹೇಳ್ಯಾನ. ಪಾಮರ ಜನ್ಮ ಇದು ಬಲು ಕೊಟ್ಟಿ. ಈ ಮನುಷ್ಯ ಜನ್ಮನೇ ಕೊಟ್ಟಿ ಅದ, ಇದು ಕಿಮ್ಮತ್ತಿಲ್ಲ, ಇದು ಕಿಮ್ಮತ್ತಿಲ್ಲ. ಇದಕ್ಕೆ ಕಿಮ್ಮತ್ತದ ಅಂತೀರಿ ನೀವು? ಹ ಒಂದು ಮೊಲ ಅಕಸ್ಮಾತ್ ಒಬ್ಬ ಬೇಟೆಗಾರ ಹೊಡ್ಕೊಂಡು ಬಂದಂತ ಕೇಳಿದ್ರೆ ನನಗ ಬೇಕು ನಿನಗ ಬೇಕು ಅಂತ ತಿಳಿದು ಆ ಸತ್ತ ಮದಕ್ಕೆ ಕಿಮ್ಮತ್ತು ಕಟ್ತಾರೆ. ಆನಿ ಇದ್ದಾಗನು ಕಿಮ್ಮತ್ತದ, ಸತ್ತಾಗನು ಕಿಮ್ಮತ್ತದ. ಆದ್ರೆ ಈ ಮನುಷ್ಯ ಜನ್ಮ, ಈ ಮನುಷ್ಯ ಇರೋ ತನಕ ನಾಲ್ಕು ಮಂದಿಗೆ ಒಳ್ಳೇದ್ ಮಾಡೋದಂದ್ರೆ ಕಿಮ್ಮತ್ತದ, ಅದನ್ನೂ ಮಾಡ್ಲಿಲ್ಲ ಅಂದ್ರೆ ಇದ್ದಾಗನು ಕಿಮ್ಮತ್ತಿಲ್ಲ, ಸತ್ತಾಗನು ಕಿಮ್ಮತ್ತಿಲ್ಲ, ಸತ್ತಾಗನು ಕಿಮ್ಮತ್ತಿಲ್ಲ. ಇದು ಹ್ಯಾಂಗ ಅದ ಅಂತ ಕೇಳಿದ್ರೆ, ಇನ್ನ ಕಾಲಾಗ ಹಾಕೊಳ್ಳುವಂತ ಕಾಲ್ಮರಿಗೆ ಕಿಮ್ಮತ್ತದ, ಆದ್ರ ಮನುಷ್ಯನಿಗೆ ಕಿಮ್ಮತ್ತಿಲ್ಲ, ಮನುಷ್ಯನಿಗೆ ಕಿಮ್ಮತ್ತಿಲ್ಲ. ಹಿಂಗೆ ಪುರಾಣ ನಡೆದಿತ್ತು. ಅಪ್ಪಾಜಿ ಅಂತವ್ರು ಹಿಂಗ್ ಪುರಾಣ ಹಚ್ಚಿದ್ರು. ಬೇರೆ ಊರ್ದಿಂದ ಜನ ನಡ್ಕೊಂತ ನಡ್ಕೊಂತ ಬರ್ತಿದ್ರು. ಸಣ್ಣ ಮಳಿ ಸಣ್ಣ ಮಳಿ ಬರುವ ಹಾದಿ ಕೆಸರಾಗಿತ್ತು. ಕಾಲಾಗ ಹಾಕೊಂಡು ಹೊಂಟಿದ್ರು. ಒಂದ್ ನಾಲ್ಕು ಜನ ದಿನ ಬರ್ತಿದ್ರು ಅವ್ರು. ಕೆಸರಾಗ ಏನಾಗ್ಯದಂತ ಕೇಳಿದ್ರೆ, ಒಬ್ಬನ ಕಾಲಾಗಿದ್ದಿರ್ತಕ್ಕಂಥ ಕಾಲ್ಮಾರಿದು ಉಂಗುಟ ಕಡ್ದದ. ಉಂಗುಟ ನಾ ಹೇಳೋ ಭಾಷೆ ತಿಳಿತೇ ನಿಮಗ? ಹ ತಿಳಿತಿಲ್ಲ? ಹ್ಞೂ ರೀ ಅನ್ರಿ, ಹ್ಯಾಂಗ ತಿಳಿತಿಲ್ಲ? ಹಾ, ತಿಳಿದಿತ್ತಂದ್ರ ಮತ್ತೆ ಯಾಕೆ ಹೇಳ್ಬೇಕು ನಾ?
ಕತೆ ಎಲ್ಲಗತ್ತೀನಿ.
ಅಲ್ಲೆಲ್ಲಿ ಕೂಡ ಈ ದೇವಿಯ ಆರಾಧನೆಯನ್ನ ಮಾಡ್ತಾರೆ. ಜಗತ್ತಿನಲ್ಲಿ ದೇವಿ ತಾಯಿ ಎಲ್ಲದಕ್ಕೂ ಪೂಜನೀಯ ಅಂತೇಳಿ ಸ್ವೀಕಾರ ಮಾಡಿದ್ದು ಯಾವುದಾದ್ರೂ ಭೂಮಿ ಇದ್ರೆ ಅದು ಕೇವಲ ಭಾರತ ಮಾತ್ರ ಇದೆ. ಈ ರೀತಿ ಜಗತ್ತಿನಲ್ಲಿ ಎಲ್ಲಿಯೂ ಕೂಡ ನೋಡ್ಲಿಕ್ಕೆ ಸಿಗುದಿಲ್ಲ, ಎಲ್ಲಿಯೂ ಕೂಡ ನೋಡ್ಲಿಕ್ಕೆ ಸಿಗುದಿಲ್ಲ. ನೋಡಿ, ದಾನಮ್ಮ, ಗುಡ್ಡಾಪುರದ ದಾನಮ್ಮ ತಾಯಿಯ ಚರಿತ್ರೆಯನ್ನ ಇವತ್ತು ನಾವು ಇಲ್ಲಿ ಕೌಟಾದಲ್ಲಿ ಕೇಳ್ತಾ ಇದ್ದೇವೆ. ಯಾವ ಬೆಟ್ಟಕ್ಕೆ ಹೋಗ್ಲಿಕ್ಕೆ ನಮ್ಗೆ ಆಗುವುದಿಲ್ಲ ವೈಷ್ಣವ ದೇವಿ ತಾಯಿಗೆ, ಆ ತಾಯಿಯನ್ನು ನಾವು ಇಲ್ಲಿ ಕೂರಿಸ್ಕೊಂಡಿದ್ದೀವಿ ಅಂತ. ಹೇಗೆ? ಇದು ನಮ್ಮ ಭಕ್ತಿ ಅವರನ್ನ ಇಲ್ಲಿ ಎಳ್ಕೊಂಡು ಬರ್ತದೆ. ನಾನು ಪೂಜ್ಯ ಗುರುಗಳಿಗೆ ಹೇಳಿದ್ದೆ, ನೋಡಿ ಎಲ್ಲಿಯೂ ಕೂಡ ನಾವು ನವದುರ್ಗೆ ಪೂಜೆಯನ್ನ ಮಾಡ್ತೇವೆ, ನವರಾತ್ರಿಯಲ್ಲಿ ಪೂಜೆಯನ್ನ ಮಾಡ್ತೇವೆ, ನವದುರ್ಗೆ ಒಂದು ಜಾಗದಲ್ಲಿ ಎಲ್ಲಿಯೂ ಕೂಡ ಅಲ್ಲ ಅಪ್ಪಾಜಿ ಅಂತ ಹೇಳಿ ಕೇಳ್ಕೊಂಡಾಗ ಪೂಜನೀಯ ಅಮೃತ ಅಪ್ಪಾಜಿ, ಪೂಜನೀಯ ಅಮೃತಪ್ಪ ದೇವಿ ಮುತ್ಯಾಜಿಯವರು ಒಂಬತ್ತು ತಾಯಿಯನ್ನ ಇಲ್ಲಿ ಕೂಡಿಸಿದ್ದಾರೆ. ಎಲ್ಲಿಯೂ ಹೋಗ್ಬೇಕಾಗಿಲ್ಲ, ಇಲ್ಲೇ ನಾವು ನವದುರ್ಗೆಯನ್ನ ನಾವು ನಮಸ್ಕಾರವನ್ನ ಮಾಡಿ ಆ ಒಂಬತ್ತು ದುರ್ಗೆ ಆಶೀರ್ವಾದವನ್ನ ಪಡೆಯುವುದು, ಆ ರೀತಿಯ ಒಂದು ಅವಕಾಶವನ್ನ ನಮ್ಗೆ ಕಲ್ಪಿಸಿಕೊಟ್ಟಿದ್ದಾರೆ. ಇದು ಇದು ಶ್ರೇಷ್ಠ ಕಾರ್ಯವನ್ನ ಇವತ್ತು ಅಪ್ಪಾಜಿಯವರು ಮಾಡ್ತಾ ಇದ್ದಾರೆ. ಅವತ್ತು ಕೂಡ ಹೇಳಿದ್ದೆ, ಬೀದರ್ನಲ್ಲಿ ಮಾಡ್ತಾ ಇದ್ರು, ವಿದ್ಯಾನಗರದಲ್ಲಿ ಮಾಡಬೇಕಾದ್ರೆ ಸಾವಿರ ಸಾವಿರ ಜನ ಇರ್ತಿದ್ರು. ಇವತ್ತು ಇಲ್ಲಿ ಒಂದು ದೊಡ್ಡ ಆಶ್ರಮವನ್ನು ಕಟ್ಟಿದ್ದಾರೆ. ನನ್ಗೆ ಪೂರ್ಣವಾದಂತ ವಿಶ್ವಾಸ ಅಪ್ಪಾಜಿಯವರು ಹೇಳ್ತಾ ಇದ್ರು, ನಾನು ರಾಜಕಾರಣಿ ಇದ್ದೀನಿ, ಆದ್ರೆ ಸಾಮಾನ್ಯ ಕುಟುಂಬದಿಂದ ಬಂದೀನಿ, ಚುನಾವಣೆಯಲ್ಲಿ ಸೋತಿದ್ದೀನಿ, ಆದ್ರೂ ಕೂಡ ನಾನು ಸೋತ ನಂತರವೂ ಕೂಡ ಸನಾತನದ ಕೆಲಸದಲ್ಲಿ ನಾನು ಧುಮುಕಿದ್ದೀನಿ ಅಂತ. ದೊಡ್ಡ ಶ್ರೀಮಂತ ಅಂತೂ ಅಲ್ಲ, ಆದರೆ ಧರ್ಮದಿಂದ ನಾನು ಶ್ರೀಮಂತ ಅಂತ ನಾನು ಹೇಳ್ತೇನೆ ಅಪ್ಪಾಜಿ. ಆದ್ರೂ ಕೂಡ ಇಲ್ಲಿ ಆಶ್ರಮ ಆಗ್ಬೇಕು, ಕಲ್ಯಾಣ ಮಂಟಪ ಆಗ್ಬೇಕು ಅಂತ ಎಲ್ಲರದು ನಮ್ ಎಲ್ಲರದು ವಿಶ್ವಾಸ ಇದೆ. ಕಂಠದಿಂದ ಮಾತನ್ನ ಹೇಳಿದ್ರು, ಆಶ್ರಮದಲ್ಲಿ ಕಲ್ಯಾಣ ಮಂಟಪ ಆಗ್ಬೇಕು. ನಾನು ತುರಂತಾಗಿ ನಾನು ಕೇಳಿದೆ, ಅಪ್ಪಾಜಿ ನಮ್ಮ ಶಾಸಕರಿಗೆ ಮಾತಾಡಿದ್ರ ಅಂತ. ಯಾಕಂದ್ರೆ ಇದು ಬರುವುದು ನಮ್ಮ ಶಾಸಕರಿಗೆ, ನಮ್ದೇ ಶಾಸಕರು, ಅವರೂ ಕೊಡಗೈದಾನಿ, ಅದ್ರೊಳಗೆ ಪ್ರಶ್ನೆನೇ ಇಲ್ಲ. ಇವತ್ತು ನಾನು ಮಾತನ್ನ ಕೊಡ್ತೇನೆ, ಅಪ್ಪಾಜಿಯವರಿಗೆ ನಾನು ಸ್ವತಃ ಕರ್ಕೊಂಡು ಹೋಗಿ ನಮ್ಮ ಶಾಸಕರುಗಳೇ ಕೂರಿಸ್ಕೊಂಡು ಇಲ್ಲಿ ಕಲ್ಯಾಣ ಮಂಟಪಕ್ಕೆ ಅಡಿಪಾಯ ಹಾಕ್ಲಿಕ್ಕೆ ನಾನು ಸ್ವತಃ ಪ್ರಯತ್ನವನ್ನ ಮುಂದೆ ಆಗಿ ಮಾಡ್ತೇನೆ ಅಂತ ಮಾತನ್ನ ನಾನು ಕೊಡ್ತೇನೆ.
ಮತ್ತು ಯಥಾಶಕ್ತಿ, ನನ್ನ ಶಕ್ತಿ ಏನಿದೆ ಆ ಶಕ್ತಿಯ ಪ್ರಕಾರ ಐವತ್ತೊಂದು ಸಾವಿರ ನಾನೂ ಕೊಡ್ತೀನಿ ಅಂತ ಹೇಳ್ತೀನಿ. ಎಲ್ಲಿಂದ ಫಂಡ್ ಅಲ್ಲ, ನಾನು ಕೆಲಸ ಮಾಡುವಂತ ದುಡಿದ ದುಡಿದಂತ ನಂದು ಫ ನಂದು ಕೆಲಸ ಮಾಡಿದಂತ ಏನು ಇದೆ ಅದರಲ್ಲಿ ನಾನು ಕೂಡ ತಮಗೆ ಕೊಡ್ತೀನಿ. ಯಾಕೆ? ನಾನು ಕೂಡ ದೇವಿ ಭಕ್ತ ಅಂತ. ಮುಂಜಾನೆ ಹೇಳ್ಬೇಕಾದ್ರೆ ನಾನು ಯಾರ್ದೋ ಮುಖ ನೋಡುದಿಲ್ಲ, ನನ್ನ ಹಸ್ತರೇಖೆಯನ್ನು ನೋಡ್ತೇನೆ. ನನ್ನ ಹಸ್ತರೇಖೆಯನ್ನು ನೋಡಿ ಹೇಳ್ತೇನೆ, ಕರಾಗ್ರೆ ವಸ್ತೆ ಲಕ್ಷ್ಮಿ ಕರ್ಮಧ್ಯೆ ಸರಸ್ವತಿ ಕರ್ಮೂಲೆತ್ತು ಗೋವಿಂದ ಪ್ರಭಾತೆ ಕರದರ್ಶನ ಅಂತ ಹೇಳ್ತೀನಿ. ಅಂದ್ರೆ ನನ್ನ ಕೈಯಲ್ಲಿ ಲಕ್ಷ್ಮಿ, ನನ್ನ ಕೈಯಲ್ಲಿ ಸರಸ್ವತಿ, ನನ್ನ ಕೈಯಲ್ಲಿ ಗೋವಿಂದ ಇದ್ದಾನೆ ಅಂತ ಹೇಳಿ ನಾನು ಸ್ಮರಣೆ ಮಾಡಿಕೊಂಡು ಹೊರಗಡೆ ಬರ್ತೀನಿ. ಆಮೇಲೆ ನಾನು ಭೂಮಿ ಮೇಲೆ, ಭೂಮಿಗೆ ತಾಯಿ ಅಂತ ಹೇಳಿ ನಾವು ಸ್ವೀಕಾರ ಮಾಡಿದೀವಿ. ಜಗತ್ತಿನಲ್ಲಿ ಯಾರು ಕೂಡ ಯಾವುದೇ ಭೂಮಿಗೆ ತಾಯಿ ಸ್ವೀಕಾರ ಮಾಡಿಲ್ಲ. ಆದರೆ ಸನಾತನಿಗಳು ಭಾರತವನ್ನ ಭಾರತ್ ಮಾತಾಕಿ ಅಂದ್ರೆ ಅದನ್ನ ತಾಯಿ ರೂಪದಲ್ಲಿ ಸ್ವೀಕಾರ ಮಾಡಿದ್ದೇವೆ. ಆ ತಾಯಿ ಮೇಲೆ ಪಾದ ಇಡ್ಬೇಕಾದ್ರೆ ನಾನು ನಿದ್ದೆಯಿಂದ ಎದ್ದು ಭೂಮಿ ತಾಯಿ ಮೇಲೆ ಪಾದ ಇಡ್ಬೇಕಾದ್ರೆ ಹೇಳ್ತೀನಿ, ಸಮುದ್ರ ವಸನೆ ದೇವಿ ಪರ್ವತಸ್ಥನ ಮಂಡಲೆ ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದ ಸ್ಪರ್ಶ ಕ್ಷಮಸುಮೆ. ನೀನು ಮೂರು ಕಡೆಯಿಂದ ಸಮುದ್ರ, ಒಂದು ಕಡೆಯಿಂದ ಹಿಮಾಲಯ ಪರ್ವತದ ಮಧ್ಯದಲ್ಲಿರುವಂತಹ ನಮ್ಮ ಜಗನ್ಮಾತೆ ಭಾರತ ಮಾತೆ, ನಿನ್ನ ಮೇಲೆ ನನ್ನ ಪಾದವನ್ನ ಇಡ್ತಾ ಇದ್ದೀನಿ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಮ್ಮ ಅಂತ ಕೇಳ್ತೀನಿ. ಯಾಕೆ? ನನ್ ನಾನು ನಡಿಲಿಕ್ಕೆ ಅವಕಾಶ ಮಾಡಿ ಕೊಡ್ತಾ ಇದ್ದಾಳೆ, ಆಡ್ಲಿಕ್ಕೆ ತಿರುಗ್ಲಿಕ್ಕೆ ಅವಕಾಶವನ್ನು ನನ್ನ ಭೂಮಿ ತಾಯಿ ಕೊಡ್ತಾ ಇದ್ದಾಳೆ, ಅನ್ನವನ್ನ ನಮಗೆ ಕೊಡ್ತಾ ಇದ್ದಾಳೆ. ಆ ತಾಯಿಗೆ ನಮಸ್ಕಾರವನ್ನು ಮಾಡ್ತಾರೆ. ನಾನು ಸ್ನಾನಕ್ಕೆ ಹೋದಾಗ ಮನೆಯ ಒಂದು ತೆಮಗಿ ನೀರನ್ನ ತಲೆಯ ಮೇಲೆ ಹಾಕಬೇಕು. ಮನ್ ಒಂದು ತೆಮ್ಗಿಯಿಂದ ತಲೆಯ ಮೇಲೆ ನೀರನ್ನ ಹಾಕ್ಬೇಕಂತ ಹೇಳಿದ್ರೆ ನಾನು ಹೇಳ್ತೀನಿ, ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಾಸ್ಮಿನ್ ಸನ್ನಿಧಿಂ ಕುರು ಅಂತೇಳಿ ನಾನು ಕೇಳ್ತೀನಿ. ನೀ ಸಪ್ತ ನದಿಗಳು ಬಂದು ನನ್ನ ನೀರಿನಲ್ಲಿ ಸೇರ್ಕೊಂಡ್ಬಿಡಿ, ನನಗೆ ಆಶೀರ್ವಾದ ಕೊಡಮ್ಮ ಅಂತೇಳಿ ನಾನು ಪ್ರಾರ್ಥನೆಯನ್ನ ಮಾಡ್ತೀನಿ. ಇದು ಸನಾತನದ ಸಂಸ್ಕಾರದ ಭಾಗ. ಇದು ಸ್ನಾನ ಮಾಡಿ ಹೊರಗಡೆ ಬರ್ಬೇಕಾದ್ರೆ ದೇವರ ಪೂಜೆಯನ್ನು ಮಾಡುದಿಲ್ಲ. ನಾನು ದೇವರ ಪೂಜೆ.
ಭಾಳ ಖುಷಿ ಆಗ್ಲತ್ತದ. ಯಾಕಪ್ಪ ಅಂದ್ರೆ ಸುಮಾರು ಒಂದು ಮೂರು ನಾಲ್ಕು ವರ್ಷ ಆಯ್ತು. ಮೂರು ವರ್ಷ ಆಚೆಕಡೆ ಏನಪ್ಪ ಅಂದ್ರೆ ನಾವು ಬಂದಾಗ ಏನಪ್ಪ ಅಂದ್ರೆ ಬರೀ ಒಂದು ಶೆಡ್ಡಿನಾಗ ಏನಪ್ಪ ಅಂದ್ರೆ ತಾಯಿ ಮೂರ್ತಿ ಇಟ್ಟು ಕಾರ್ಯಕ್ರಮ ಮಾಡ್ಕೊತ ಬಂದಿರು. ಕೆಲವೇ ಕೆಲವು ಸಮಯದಾಗ ಬೆಳೆದಂಥ ಆಶ್ರಮ ಯಾವ್ದಾರ ಇದ್ರೆ ಅದು ನಮ್ಮ ಅಮೃತಪ್ಪ ದೇವಿ ಮುತ್ಯರ ಆಶ್ರಮ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸಾಕ್ಷಾತ್ ನಾವು ಸುಮಾರು ಅವ್ರಿಗೆ ನಮ್ಗೇನಪ್ಪ ಅಂದ್ರೆ ಎರಡು ಸಾವಿರ ಒಂಬತ್ತು ಹಿಡಿದು ನಮ್ಗೆ ಅವ್ರಿಗೆ ನಮ್ಗೆ ಏನಪ್ಪ ಅಂದ್ರೆ ಪರಿಚಯ. ಮಹಾಯೋಗಿ ಮಾಣಿಕೇಶ್ವರ ಒಂದು ಕಿರುಚಿತ್ರ ಬಿಡುಗಡೆ ಮಾಡೋ ಸಮಯಕ್ಕೆ ಏನಪ್ಪ ಅಂದ್ರೆ ಅವ್ರ ನೇತೃತ್ವದಾಗ ಏನಪ್ಪ ಅಂದ್ರೆ ಇಡೀ ದಾಸೋಹ ಸೇವೆ ಅವ್ರ ನೇತೃತ್ವಕ್ಕೆ ಮಾಡಿದಿತ್ತು. ಅವಾಗ ನಮಗಷ್ಟು ಯಾವುದೇ ಕ ನಮ್ಮ ಸಣ್ಣ ವಯಸ್ಸು ಆದರೂ ಕೂಡ ಕೆಲವೊಂದು ಹೆಂಗೆಲ್ಲ ಟೆಂಟ್ ಗಿಂಟ್ ಹೊಡಿಬೇಕಿತ್ತಪ್ಪ ಅಂದ್ರೆ ಪ್ರತಿಯೊಂದು ಏನಪ್ಪ ಅಂದ್ರೆ ನಾ ಹಿಂಗೆ ಇಂಥವ್ರಿಗೆ ಕರ್ಸಮ ಹಿಂಗೆ ಮಾಡೋ ಅಂತೇಳಿ ಆ ಸಮಯ ಕೂಡ ಅವರು ಬಹಳಷ್ಟು ಆಶ್ರಮಕ್ಕೆ ಏನಪ್ಪ ಸೇವೆ ಮಾಡಿದರು. ಅವಾಗ ನಾವು ಲಾದಾಕ್ ಹೋಗೋ ಸಮಯಕ್ಕೆ ಏನಪ್ಪ ಅಂದ್ರೆ ಅವ್ರ ಮನೆಗೆ ಹಿಂಗೆ ಲಾದಾಕ್ ದರಿ ಹನುಮಂತರ ಜಾತ್ರೆ ಹೋಗೋ ಸಮಯಕ್ಕೆ ಏನಪ್ಪ ಅಂದ್ರೆ ಅಪ್ಪುರ ಇಲ್ಲಿ ಇಲ್ಲಿ ಥರ ಬಂದರೆ ಮನೆಗೆ ಮನೆಗೆ ಬಂದು ಹೋಗ್ರಿ ಅಂತ ಅಂದಾಗ ಅವ್ರ ಮನೆಗೆ ಹೋದಂಗೆ ಆಗಿಲ್ಲ ನಮ್ಗೆ. ಸಾಕ್ಷಾತ್ ವೈಷ್ಣೋದೇವಿ ಗುಡಿ ಹೋದಪ್ಲೆ ಆಗಿತ್ತು ನಮ್ಗೆ. ಯಾಕಪ್ಪ ಅಂದ್ರೆ ಆ ಗುಡಿ ನೋಡಿ ಆ ದೇವಿ ಮೂರ್ತಿ ನೋಡಿ ಅಷ್ಟು ಖುಷಿಯಾಗಿತ್ತು. ನಿಜವಾಗ ಅವ್ರ ಮಾತಿಗೊಮ್ಮೆ ಹತ್ತಿದೆ ನಾನು, ನಿಮ್ಮ ಕೈಯಾಗ ಬರೀ ಹೆಸರಿನಾಗ ಬರೀ ಅಮೃತ ಇಲ್ಲ, ನಿಮ್ಮ ಕೈಯಾಗೆ ಅಮೃತ ಅಂತ ಹೇಳ್ತಿದ್ದೆ ನಾನು. ನಿಜವಾಗ್ಲೂ ಅವ್ರು ಎಲ್ಲಿ ಹೋಗಿ ಅಡುಗೆ ಮಾಡ್ಯಾರ ಅವ್ರ ಬರಕತ್ತೆ ಆಗ್ತಿತ್ತು. ಅದು ಆ ತಾಯಿನೇ ಏನಪ್ಪ ಅಂದ್ರೆ ಒಲ್ದು ಅವ್ರ ಭಕ್ತಿಗೆ ಒಲ್ದು ಏನಪ್ಪ ಅಂದ್ರೆ ಆ ಸಾಕ್ಷಾತ್ ವೈಷ್ಣೋದೇವಿ ಅಲ್ಲಿ ಹಲ್ ಹಳನೂ ಇಲ್ಲ ಗೊತ್ತಿಲ್ಲ, ಇಲ್ಲಿ ಮಾತ್ರ ಬಂದು ಏನಪ್ಪ ಅಂದ್ರೆ ಅವರು ಅವ್ರು ನೆನೆಸಿದ ಜಾಗ ಅವ್ರು ಇದ್ದ ಜಾಗದಾಗ ಬಂದು ನೆನೆಸ್ಯಾಳ ಅಂತ ಹೇಳಕ್ ಇಷ್ಟಪಡ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದಕ್ಕಾಗಿ ಆ ದೇವಿಯ ಸೇವೆ ಮಾಡಿ ನಾವೆಲ್ಲ ಏನಪ್ಪ ಅಂದ್ರೆ ಎಲ್ಲರೂ ಪಾವನ ಆಗುವಂಥ ಕೆಲಸನ ಮಾಡಬೇಕು. ಯಾಕಂದ್ರೆ ನಿಜವಾಗ್ಲೂ ನೀವು ಕೋಟ ಕೇದವರು ಕೋಟ ಬೀದವರು ಪುಣ್ಯವಂತರು ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ಅಲ್ಲೇ ಬೀದರ್ ವರ್ಷಿಗೆ ಏನಪ್ಪ ಬಹಳ ಅದ್ಭುತ ಅಂತ ಕಾರ್ಯಕ್ರಮ, ಸಾವಿರಾರು ಜನ ಸಿಟಿಗೆಲ್ಲ ಭಾಳ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ತಿರು. ಅವ್ರೆಲ್ಲ ಬಿಟ್ಟೇನಪ್ಪ ನಿಮ್ಮ ಊರಿಗೆ ಬಂದು ತಾಯಿ ಇಲ್ಲಿ ನೆಲೆಸ್ಬೇಕಿಲ್ಲ ಅಂದ್ರೆ ಅದು ವೈಷ್ಣೋದೇವಿಗೆ ನಿಮ್ಗೆ ಏನೋ ಸಂಬಂಧ ಅಂತ ಇಲ್ಲಿ ಬಂದು ನೆಲೆಸ ಅಂತ ಹೇಳಕ್ ಇಷ್ಟ.
ಪುಣ್ಯವಂತರು ಯಾರಿಲ್ಲ ಅಂತ ಅನಿಸ್ತದ. ಅದಕ್ಕ ಏನು ಕಲ್ಯಾಣ ಮಂಟಪ ನಿರ್ಮಾಣ ಮಾಡ್ಬೇಕಂತ ಹೇಳಿ ಏನು ಅವ್ರ ಸಂಕಲ್ಪ ಪಟ್ಟರ, ಅದು ನಮಗಂತೂ ಸಾಕ್ಷಾತ್ವಾಗಿ ನಿಮ್ಗೆ ನಿಜವಾಗ್ಲೂ ಸತ್ಯವಾಗಿ ಹೇಳ್ತೀನಿ, ನನಗೆ ಗೊತ್ತಿಲ್ಲ, ಯಾರು ಯಾರಿಗೆ ಗೊತ್ತಿಲ್ಲ. ಅವ್ರು ನಿನ್ನೆ ಅವ್ರ ತಲೆಗೆ ಆ ತಾಯಿ ಏನ್ ಕೊಟ್ಟಳೋ ನನಗೆ ಗೊತ್ತಿಲ್ಲ, ಏನು ಆ ಮಳೆಗೆ ನೋಡಿ ಆ ದೇವಿನೇ ಸಾಕ್ಷಾತ್ ವೈಷ್ಣೋದೇವಿ ಅವರ ಹೃದಯದಲ್ಲಿ ಹುಕ್ಕಿ ಈ ಮಾತನ್ನು ಹೇಳೋ ನನಗೆ ಗೊತ್ತಿಲ್ಲ. ಆದ್ರೂ ಕೂಡ ಅದು ಏನಾದ್ರೂ ಇದು ಎಲ್ಲ ತಾಯಿ ವೈಷ್ಣೋದೇವಿಗೆ ಸಲ್ಲಿದ, ನಮ್ಗೆ ಯಾರಿಗೂ ಇಲ್ಲ ಅಂತ ಹೇಳ್ತಾ ದೇವಿ. ಯಾಕಂದ್ರ ನೀವು ಕಲ್ಯಾಣ ಮಂಟಪ ನೀವು ಹತ್ತು ಕೊಡ್ರಿ, ಐದು ಕೊಡ್ರಿ, ಎಲ್ಲ ನಿಮ್ಮದೇ ಇದು, ಇದು ನಮ್ಮದಲ್ಲ, ಇದು ನಿಮ್ಮದು ಕಲ್ಯಾಣ ಮಂಟಪ, ನಮ್ಮ ಕಲ್ಯಾಣ ಮಂಟಪ ಅಲ್ಲ. ಅದಕ್ಕ ನೀವು ಯಾರು ಹತ್ತು ಕೊಡ್ರಿ, ಐದು ಕೊಡ್ರಿ, ಏನ್ ಕೊಡ್ತೀರಿ ಅದು ನಿಮಗ್ ಬಿಟ್ಟಿಂದು. ಅದು ಕಲ್ಯಾಣ ಮಂಟಪನು ಕೂಡ ನಿಮ್ ಕೌಟದವ್ರಿಗೆ ಬಿಟ್ಟಿಂದು. ಎಲ್ಲರೂ ಕಲ್ತು ಮಾಡಿದ್ರ ಹನಿ ಅಪ್ಪವ್ರು ಹೇಳಿದ್ರು, ಈಗ ಹನಿ ಗುಡಿದ್ರ ಹಳ್ಳ ತೆನಿ ಗುಡಿದ್ರ ರಾಶಿ ಅಂತ. ತಾವೆಲ್ಲರೂ ನಿಂತು ಈ ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡಿದ್ರ ನಿಮ್ಮ ಮಕ್ಕಳಿಗೂ ಮೊಮ್ಮಕ್ಕಳಿಗೂ ನಿಮ್ದು ಯಾವುದೇ ಕಾರ್ಯಕ್ರಮ ಆಗ್ಲಿ ನಿಮ್ಗೆ ಅನುಕೂಲ ಆಗ್ತದ. ತಾಯಿಯ ಸನ್ನಿಧಾನದಲ್ಲಿ ತಾಯಿಯ ಆಶೀರ್ವಾದ ಕೂಡ ಆಗ್ತದ. ಅದಕ್ಕ ತಾವೆಲ್ಲರಿಗೂ ಆ ವೈಷ್ಣೋದೇವಿ ಐಸಾರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತೇಳಿ ತಾಯಿ.